ಒಳಗಡೆ ಇದ್ದಾರೆ, ತುಂಬಾ ನೋವಿದೆ. ಒಂದ್ ಒಳ್ಳೆ ದಿನ ಬಂದೇ ಬರುತ್ತೆ. ಇವರಿಬ್ರು ಒಟ್ಟಾಗ್ಬಿಟ್ರೆ ಸರ್ ಕನ್ನಡ ಚಿತ್ರರಂಗ ಬಹಳ ಮುಂದಕ್ಕೆ ಹೋಗುತ್ತೆ.
ಸರ್.
ಬಹಳ ಆಸೆ ಇದೆ ಸರ್, ಒಂದಾಗಿ ಆಗ್ತಾರೆ ಸರ್.
ಅವರು ಒಂದಾಗ್ಲಿ ಅಂತ ದಚ್ಚು ದಚ್ಚು ಕಿಚ್ಚ ಒಂದಾಗ್ಲಿ ಅಂತ ಎಲ್ಲರಿಗೂ ಆಸೆ ಇದೆ ಸರ್.
ಸರ್ ಡೈಲಾಗ್ ಮುಖ್ಯ ಅಲ್ಲ ಸರ್, ಎಲ್ಲರೂ ಕಾಯ್ತಾ ಇದ್ದಾರೆ ಸರ್, ಕಾಯ್ತಾ ಇದ್ದಾರೆ.
ಪ್ರತಿಯೊಬ್ಬರು ಅಭಿಮಾನಿಗಳಿಗಿದೆ. ದಯವಿಟ್ಟು ಅವ್ರ ಅಭಿಮಾನಿ ಆಗ್ಲಿ ನಮ್ಮ ಅಭಿಮಾನಿ ಆಗ್ಲಿ ಅವ್ರ ಹೆಸರಿಗೆ ಯಾರು ಧಕ್ಕೆ ತರಬೇಡಿ ದಯವಿಟ್ಟು.
ಗುರು ಗುರು ಗುರು
ಎಲ್ಲರೂ ಅವರು ಒಂದಾದ್ರೆ ನಾವು ಅಭಿಮಾನಿಗಳೆಲ್ಲ ಒಂದಾದಂಗೆ, ಕನ್ನಡ ಚಿತ್ರರಂಗ ಒಂದಾದಂಗೆ.
ಹೌದು. ಇವತ್ತೊಂದಿನ ಕೆಟ್ಟ ದಿನ ಇದೆ ಅವ್ರಿಗೆ, ಒಳ್ಳೆ ದಿನ ಬಂದೇ ಬರುತ್ತೆ.
ದಯವಿಟ್ಟು ಅವರು ಒಂದಾದ್ರೆ ನಾವುಗಳು ಎಲ್ಲ ಒಂದಾದಂಗೆ. ಯಾರು ಧ- ಧಕ್ಕೆ ತರಬೇಡಿ, ಚೆನ್ನಾಗಿರ್ಲಿ ಅಷ್ಟೇ.
ಅವರು ಆಚೆ ಬರ್ಲಿ ಸರ್,
ಸರ್,
ದರ್ಶನ್ ಚೆನ್ನಾಗಿರ್ಲಿ, ಇವ್ರು
ಅವ್ರು ಆಚೆ ಬರ್ಲಿ.
ಒಂದು ಒಂದು ಮಾತು ಏನಂದ್ರೆ,
ಚೆನ್ನಾಗಿರ್ಲಿ.
ಹೇಳಿ ಸರ್,
ಆ, ಅಭಿಮಾನ್ ನಿಜವಾದ ಅಭಿಮಾನಿಗಳು ಯಾರು ಅವರಿಬ್ರು ಅವರಿಬ್ರ ಬಗ್ಗೆ ಏನು ಮಾತಾಡ್ತಿಲ್ಲ.
ಯಾವುದೇ
ಯಾರು ಅವ್ರು ಬೇರೆ ಆಗ್ಲಿ ಅಂತ ಯಾರು
ಆದ್ರೆ ಕೆಲವು
ಕಾರಣಕ್ಕೂ ಮಾತಾಡೋದು
ಕೊಡಲ್ಲ ಸರ್.
ಕಿಡಿಗೇಡಿಗಳು ಈ ತರ ಮಾತಾಡ್ತಾ ಇರೋದು.
ಹೌದು, ಕೆಲವು ಕಿಡಿಗೇಡಿಗಳವ್ರೆ, ಕೆಲವು ಗಿಡ- ಕೆಲವು ಕಿಡಿಗೇಡಿಗಳವ್ರೆ ಟ್ರೋಲ್ ಮಾಡೋದು ಅವ್ರಿಂದ ಇವ್ರಿಗೆ.
ಮಾತಾಡ್ಲಿ ಸರ್, ಮಾತಾಡೋರು ಮಾತಾಡ್ಲಿ ಸರ್. ಈಗ ಸರ್ ಅಪ್ಪಟ ಕಿಚ್ಚಿನ ಅಭಿಮಾನಿ ಸರ್, ಅಪ್ಪಟ ಕಿಚ್ಚಿನ ಅಭಿಮಾನಿ ನಾನು. ಅವ್ರು ಹೊರಗಡೆ ಬರ್ಲಿ ಅಂತ ಏನು ಕೇಳ್ತಾ ಇಲ್ಲ ಸರ್. ಏನೋ ಒಂದು ಕೆಟ್ಟದಾಗಿದೆ, ಆಯ್ತು ಅನ್ಭವಿಸ್ಲಿ, ಬರ್ಲಿ ಹೊರಗಡೆ ಬರ್ಲಿ. ಹೊರಗಡೆ ಬಂದ್ಮೇಲೆ ಸರ್ ಧೂಳೆ ಬಿಸ್ಬಿಡ್ತಾರೆ. ಇವರಿಬ್ರು ಒಂದಾಗ್ಬಿಡ್ಲಿ ಸರ್, ಕನ್ನಡ ಚಿತ್ರರಂಗನ ಮೋಸೋಗ್ಬಿಡ್ತಾರೆ.
ಡಿ ಬಾಸ್ಗೆ ಜೈ ಕಿಚ್ಚ ಬಾಸ್, ಜೈ ಕಿಚ್ಚ ಬಾಸ್, ಜೈ ಕಿಚ್ಚ ಬಾಸ್ಗೆ.
ಈ ಬಾಸ್ ಈ ಬಾಸ್ ಅವ್ರು ಕಿಚ್ಚ ಬಾಸ್ ಇಬ್ರು ಒಂದಾಗ್ಬೇಕು ಸರ್, ಇವರಿಬ್ರು ಒಂದಾಗ್ಬೇಕು.
ಅವ್ರಿಬ್ರು ಕುಚ್ಚುಕು
ಚಡ್ಡಿ ದೋಸ್ತ್ ಸರ್.
ಅವ್ರು ಒಂದಲ್ಲ ಸರ್, ಕನ್ನಡ ಇಂಡಸ್ಟ್ರಿ ಅವ್ರಿಬ್ರು ಒಂದಾದ್ರೆ ಕನ್ನಡ ಇಂಡಸ್ಟ್ರಿಯಲ್ಲಿ ಯಾವ ಕಿತ್ತಾಟ ಗಿತ್ತಾಟ ಏನು ಇರಲ್ಲ.
ಅವರು ಒಳಗಡೆ ಇದಾರೆ ಅಂತ ಅನ್ಬಿಟ್ಟು ಏನು ಕೆಟ್ಟದಾಗಿ ಕಮೆಂಟ್ ಮಾಡೋದಾಗ್ಲಿ ಇನ್ನೊಂದಾಗ್ಲಿ ಮಾಡಬಾರ್ದು ಸರ್.
ಅವ್ರು ಒಂದಾದ್ರೆ ಯಾವ ಅಭಿಮಾನಿಗಳು ಯಾರು ಕಿತ್ತಾಟನೂ ಇರಲ್ಲ, ಗೊಂದಲಗಳು ಇರಲ್ಲ, ಅಭಿಮಾನಿಗಳು ಚೆನ್ನಾಗಿರ್ತಾರೆ ಸರ್.
ಇಬ್ರು ಕುಚುಕೋಗಳು ಸರ್.
ಬಟ್ ಕೆಲವು ಕೆಲವು ಕಿಡಿಗೇಡಿಗಳು ಈ ತರ
ಕೆಲವು ಕಿಡಿಗೇಡಿಗಳು ಅಷ್ಟೇ ಸರ್,
ಸರ್ ಸರ್ ಒಂದ್
ಮಾಡ್ತಿದಾರಲ್ಲ, ಅವ್ರಿಗೆ ಏನ್ ಹೇಳಿ?
ಎಲ್ರೂ ಅಲ್ಲ ಸರ್.
ಒಂದ್ ಮಾತು ಒಂದ್ ಮಾತು ಹೇಳ್ತಾರೆ ಸರ್.
ಸರ್ ಸರ್
ವಿಷ್ಣುವರ್ಧನ್ ಅಂಬರೀಷ್ ಹೆಂಗಿದೆ ಸರ್?
ಹೌದು.
ವಿಷ್ಣುವರ್ಧನ್ ಅಂಬರೀಷ್ ಹೆಂಗಿದೆ ಸರ್?
ಈಗ ಸರ್
ಅದೇ ರೀತಿ ಸುದೀಪು ದರ್ಶನ್ ಇರ್ತಾರೆ ಸರ್. ಕೆಲವು ಟೈಮ್ ಇದೆ ಸರ್, ಕೆಲವು time
ಸರ್ ಈಗ the- Darshan sir ಅಭಿಮಾನಿಗಳು, ಸುದೀಪ್ ಸರ್ ಅಭಿಮಾನಿಗಳು ತೊಂಬತ್ ಭಾಗ ಚೆನ್ನಾಗೇ ಇರ್ಲಿ ಅಂತ ಹರಿಸ್ತಾರೆ.
ಟೈಮ್ ಇದೆ, ಬರಬೇಕು. ಅವ್ರು ಬಂದ್ಬಿಡ್ಲಿ, ಅವ್ರು ಬಂದ್ಬಿಟ್ರೆ ಸರ್ ಚಿತ್ರರಂಗ ಅದ್ಭುತವಾಗಿರುತ್ತೆ ಸರ್.
ಎಲ್ಲೋ ಕಿಡಿಗಾಡಿಗಳು ಹತ್ತು ಭಾಗ ಅಷ್ಟೇ, ಆ ತರ ಮಾಡೋದಷ್ಟೇ. ಅವ್ರ ಹಂಡ್ರೆಡ್ ಪರ್ಸೆಂಟ್ ಒಂದಾಯ್ತು ಅಂದ್ರೆ ಕನ್ನಡ ಇಂಡಸ್ಟ್ರಿ ಸೂಪರ್ ಆಗಿರ್ತಾರೆ ಸರ್. ಅಭಿಮಾನಿಗಳು ಅಷ್ಟೇ ಸೂಪರ್ ಆಗಿರ್ತಾರೆ ಸರ್.
ಬೇಡದವರೆಲ್ಲ ಬೇಕಾತರ ಮಾತಾಡ್ತಾರೆ ಸರ್, ಮಾತಾಡೋದು ಬೇಡಿ, ಬಿಟ್ಟಾಕ್ಬಿಡಿ.
ಜೈ ಕಿಚ್ಚ ಬಾಸ್, ಜೈ ದರ್ಶನ್.
ಜೈ ಕಿಚ್ಚ ಬಾಸ್.
ಬೇಡದವರೆಲ್ಲ ಮಾತಾಡಿ ಬಿಟ್ಟಾಕ್ಬಿಡಿ ಸರ್. ಬೇಡದವರೆಲ್ಲ ಮಾತಾಡಿ ಬಿಟ್ಟಾಕ್ಬಿಡಿ. ಈಗ ನಮ್ಮ ಬಾಸ್ ಯಾವ ತರ ಮಾಡ್ಕೊಂಡ್ರು ಅದೇ ತರ ಅವ್ರು ಮಾಡ್ಕೋಬೇಕು, ಅದು ಆಸೆ ಇದೆ ಸರ್. ಈಗ ನಾನು ಅಪ್ಪಟ ಕಿಚ್ಚಿನ ಅಭಿಮಾನಿ, ಕಿಚ್ಚಿನ ಅಭಿಮಾನಿ ಹೇಳ್ತಾ ಇದ್ದೀನಿ. ದರ್ಶನ್ ಅದೇ ಸರ್, ಅದೇ ತರ ಬರ್ಬೇಕು, ಅವರು ಅದೇ ತರ ಬೆಳಿಬೇಕು. ಏನೋ ಒಂದ್ ಕೆಟ್ಟದಾಗಿದೆ ಹೊರಗಡೆ ಬಂದ್ಬಿಟ್ರೆ ಇವರಿಬ್ರು ಒಂದಾಗ್ಬಿಟ್ರೆ ಸರ್, ಇವರಿಬ್ರು ಒಂದಾಗ್ಬಿಟ್ರೆ, ಕುಚ್ಚುಗಳು ಒಂದಾಗ್ಬಿಟ್ರೆ, ಅಂಬರೀಷ್ ವಿಷ್ಣುವರ್ಧನ್ ಹೆಂಗಿದ್ರು, ಅಂಬರೀಷ್ ವಿಷ್ಣುವರ್ಧನ್ ಹೆಂಗಿದ್ರು ಅದೇ ತರ ಕಿಚ್ಚ ದರ್ಶನ್ ಒಂದಾಗ್ಬಿಟ್ರೆ ಸರ್ ಕನ್ನಡ ಚಿತ್ರರಂಗನ ನಡಗ್ಸ ನಡಗಿಸ್ಬಿಡ್ತಾರೆ ಸರ್.
ಮತ್ತೆ ಮತ್ತೆ ಅಂಬರೀಷ್ ಅಣ್ಣ ವಿಷ್ಣುವರ್ಧನ್ ಹುಟ್ಟು ಬಂದ್ರು. ಜೈ ಕಿಚ್ಚ ಬಾಸ್ಗೆ, ಜೈ ಕಿಚ್ಚ ಬಾಸ್ಗೆ.
ನಡಗಿಸ್ಬಿಡ್ತಾರೆ. ಅಂಬರೀಷ್ ಹೆಂಗೆ ಹಂಗೆ ಕಿಚ್ಚ ದಚ್ಚು ಬರ್ತಾರೆ ಸರ್. ಒಂದ್ ಒಳ್ಳೆ ದಿನ ಬಂದೇ ಬರುತ್ತೆ, ಬಂದೇ ಬರ್ತಾರೆ ಸರ್. ನನ್ನ ಅಪ್ಪಟ ಕಿಚ್ಚಿನ ಅಭಿಮಾನಿ ಸರ್. ಆದ್ರೂ ನಾನು ದರ್ಶನ್ ಬಗ್ಗೆ ಯಾಕೆ ಮಾತಾಡ್ತೀನಿ? ಏನೋ ಒಂದ್ ಕೆಟ್ಟದಾಗಿದೆ, ಬಂದೇ ಬರ್ತಾರೆ, ಅವ್ರು ಬರ್ಲಿ, ಬಂದ್ಮೇಲೆ ಗೊತ್ತಾಗುತ್ತೆ.
Thank you sir.